ಬೆಂಗಳೂರಿನ ಎಚ್ಎಸ್ಆರ್ ಬಡಾವಣೆಯ ಅಟಲ್ ಬಿಹಾರಿ ವಾಜಪೇಯಿ ಕ್ರೀಡಾಂಗಣದಲ್ಲಿ ಕರ್ನಾಟಕ ಅಮೆಚೂರ್ ಅಸೋಸಿಯೇಷನ್ ವತಿಯಿಂದ ರಾಜ್ಯ ಮಟ್ಟದ ಬಾಕ್ಸಿಂಗ್ ಪಂದ್ಯಾವಳಿಯನ್ನು ಆಯೋಜಿಸಲಾಗಿತ್ತು. ಇನ್ನು ವಿಶೇಷವಾಗಿ ಹದಿನೈದು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳಲ್ಲಿರುವಂತಹ ಟ್ಯಾಲೆಂಟ್ ನೋಡಿದರೆ ಎಂಥವರಿಗೂ ಮೈ ಜುಮ್ ಎನಿಸುತ್ತದೆ. ಡಿಶುಮ್ ಡಿಶುಮ್ ಎಂದು ಎದುರಾಳಿಗಳ ಜೊತೆ ನಡೆದ ಬಾಕ್ಸಿಂಗ್ ಕಾಳಗ ರೋಚಕವಾಗಿತ್ತು. ಇನ್ನು ರಾಜ್ಯ ಮಟ್ಟದ ಬಾಕ್ಸಿಂಗ್ ಪಂದ್ಯಾವಳಿಯಲ್ಲಿ ರಾಜ್ಯದ ವಿವಿಧ ಭಾಗಗಳಿಂದ ಇನ್ನೂರ ಇಪ್ಪತ್ತಕ್ಕೂ ಹೆಚ್ಚು ಹದಿನೈದು ವರ್ಷದ ಬಾಲಕರು ಹಾಗೂ ಅರವತ್ತಕ್ಕೂ ಹೆಚ್ಚು ಬಾಲಕಿ ಬಾಕ್ಸರ್ಗಳು ಭಾಗವಹಿಸಿದ್ದರು. ಇನ್ನು ಈ ವೇಳೆ ರಾಜ್ಕುಮಾರ್ ಮತ್ತು ರಾಷ್ಟ್ರೀಯ ಕ್ರೀಡಾಪಟು ದರ್ಶನ್ ಹಾಗೂ ಸ್ಥಳೀಯರಾದ ಪಾರ್ಥಸಾರಥಿರವರು ಮಾತನಾಡಿ, ಬಾಕ್ಸಿಂಗ್ ಕ್ರೀಡೆಯಲ್ಲಿ ಮಕ್ಕಳು ಭಾಗವಹಿಸುವುದರಿಂದ ದೈಹಿಕವಾಗಿ ಮಾನಸಿಕವಾಗಿ ಸದೃಢವಾಗುತ್ತಾರೆ. ಈ ಬಾಕ್ಸಿಂಗ್ ಕ್ರೀಡೆಗೆ ಸರ್ಕಾರವೂ ಸಹ ಪ್ರೋತ್ಸಾಹ ನೀಡಬೇಕೆಂದು ಮನವಿ ಮಾಡಿದರು.
Breathe and breathe and move. Keep your guard. Keep your guard. Keep your guard. Keep your guard. Move it. Keep your guard up. Your guard is going down. Don't put your guard down. Breathe and move it. Keep, keep your guard up and then move. Keep breathing. Don't hold your breath. Keep breathing. Keep breathing. Guard, guard. Keep your guard and move. Don't drop your guard. Keep breathing there. Go with the rounders over there. When you're getting a chance, why are you not doing a rounders? Keep your guard and move. It's always a straight punch which is coming into your ball. Use your back hand. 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 Use your back hand.
Boxers for the next bout, bout number ten, weight category sixty to sixty-three kilograms. Ashutosh Saroji, K B C representing in red corner, Abhishek D, T S M A in blue corner. Boxers, please get ready for the next bout. Karnataka Amateur Boxing Association presents Karnataka State Championship twenty-three twenty-four. Seconds out. Round two.
Move in. Keep your guard up and move. Use, use your back hand and front hand, both. That's it. Go in. Go in. You need to step back when the punch is coming in, move back. Don't stand like a wall over there. That's it. Go with the rounders over there. Why are you not going with the rounders? Move in, move in. Ah, the guard is coming down, Shobha. Move towards the side. Don't go straight back. Keep your guard up.
One, two, three, four, five, six, seven, eight. Go.
Keep your guard up. You need to step back, step in, step back, step back. Don't go with the ball. When you're moving your leg, move your leg easily. Go on your toes. Keep breathing. Go on your toes. Don't go flat foot. Don't go flat foot. Don't go flat foot. Move in. Keep your guard up. Guard up.
Praveen Kumar, sorry, Akhil J, representing Titan Boxing Club.
Sir, sir, sir. ಏ ಆಯ್ತಿರಪ್ಪ ಸುಮ್ಮನೆ.
ನನ್ನ ಹೆಸರು ಅನಿತಾ ಕುಮಾರಿ. ನಾನು N S qualified boxing Karnataka first women boxing coach. ಇಲ್ಲಿ ಇವತ್ತು ಬಂದ್ಬಿಟ್ಟು ಕರ್ನಾಟಕ ಅಮೆಚೂರ್ ಬಾಕ್ಸಿಂಗ್ ಅಸೋಸಿಯೇಷನ್ ಅವರು ಸ್ಟೇಟ್ ಬಾಕ್ಸಿಂಗ್ ಚಾಂಪಿಯನ್ಶಿಪ್ ಮಾಡ್ತಾ ಇದ್ದಾರೆ. ಅದರಲ್ಲಿ ಟೋಟಲ್ ಎಂಟ್ರಿ ಬಂದ್ಬಿಟ್ಟು ನಮಗೆ ಇವತ್ತು one seventy to one eighty entry ಬಂದಿದೆ ಮೋಸ್ ಅಪ್ರಾಕ್ಸಿಮೇಟು. ಮತ್ತು ಗರ್ಲ್ಸ್ ಬಾಕ್ಸರ್ಸ್ ಬಂದ್ಬಿಟ್ಟು approximate fifty to sixty entry ಬಂದಿದೆ. ಅದ್ರಲ್ಲಿ ನಮಗೆ ಆಲ್ರೆಡಿ ಕನ್ನಡ ಕರ್ನಾಟಕಕ್ಕೆ ನ್ಯಾಷನಲ್ ಮೆಡಲ್ಲು ಬಂದಿದೆ, ಬ್ರೌನ್ಸ್ ಮೆಡಲ್. ಮತ್ತು ಖೇಲೋ ಇಂಡಿಯಾನಲ್ಲಿ ಬ್ರೌನ್ಸ್ ಮೆಡಲ್ ಬಂದಿದೆ ನಮಗೆ. ನಮಗೆ ಏನಂದರೆ ಇವಾಗ ಪ್ರಾಬ್ಲಮ್ ಏನಾಗ್ತಾ ಇದೆ ಅಂದರೆ, ಇಲ್ಲಿ ಕರ್ನಾಟಕ ಬಾಕ್ಸಿಂಗ್ ಅಮೇಚರಿನಲ್ಲಿ ಬಂದ್ಬಿಟ್ಟು ಎರಡು ಅಸೋಸಿಯೇಷನ್ ಆಗಿದ್ದ ಇಂದ ನಮಗೆ ತುಂಬ ಪ್ರಾಬ್ಲಮ್ ನಡೀತಾ ಇದೆ. ಸೊ ನಮಗೆ ಹೆಚ್ ಎಸ್ ಆರ್ ಕಡೆಯಿಂದ ನಮ್ಮ ಪಾರ್ಥಿ ಸರ್ ಅವರು ಮತ್ತು ಎಮ್ ಎಲ್ ಎ ಅವರು ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ ಮಾಡ್ತಾ ಇದ್ದಾರೆ. ಸೊ ನಾನು ಅವ್ರಿಗೆ ತುಂಬ ಧನ್ಯವಾದ ಹೇಳ್ತಾ ಇದ್ದೀನಿ ನಮ್ಮ ಕಡೆಯಿಂದ. ಯಾಕೆಂದರೆ ಮಕ್ಕಳು ಭವಿಷ್ಯ ಹಾಳಾಗ್ತಾ ಇದೆ. ಯಾಕೆಂದರೆ ಬಾಕ್ಸರ್ಸ್ ಬಂದು ಸ್ಪೋರ್ಟ್ಸ್ ಪರ್ಸನ್ ಬಂದುಬಿಟ್ಟು ಮಿಡಲ್ ಕ್ಲಾಸಿಂದ ಬರ್ತಾರೆ, ಹೈ ಕ್ಲಾಸಿಂದ ಯಾರೂ ಬರಲ್ಲ. ಸೊ ಅವ್ರಿಗೆ ಒಂದು ಸ್ಟೇಜ್ ಸಿಗುತ್ತೆ, ಸ್ಕಾಲರ್ಶಿಪ್, ಕಾಲೇಜ್ನಲ್ಲಿ ಸ್ಕಾಲರ್ಶಿಪ್ಪು ಮತ್ತು ಜಾಬ್ಗೆ ಆ ಸರ್ಟಿಫಿಕೇಟ್ ಇಟ್ಕೊಂಡು ಜಾಬ್ಗೆ ಎಲ್ಲ ಸಿಗುತ್ತೆ, ಯೂಸ್ ಮಾಡ್ಬೋದು ಅವರು. ಸೊ ಅಷ್ಟೇ ನನ್ನ ಕಡೆ.
ಎಸ್ ಆರ್ ಲೇಔಟಲ್ಲಿ ಮೊಟ್ಟ ಮೊದಲ ಬಾರಿ ಕರ್ನಾಟಕ ಅಮೆಚೂರ್ ಬಾಕ್ಸಿಂಗ್ ಅಸೋಸಿಯೇಷನ್ ವತಿಯಿಂದ state boxing ಚಾಂಪಿಯನ್ಶಿಪ್ನ state boxing ಚಾಂಪಿಯನ್ಶಿಪ್ನ organise ಮಾಡ್ತಾ ಇದ್ದೀವಿ.
Technical committee, please check out the ring.
ಇದರಲ್ಲಿ ಇನ್ನೂರಕ್ಕಿಂತ ಹೆಚ್ಚು ಮಕ್ಕಳು ಬೇರೆ ಬೇರೆ ಡಿಸ್ಟಿಕ್ಕಿಂದ, ಬೇರೆ ಬೇರೆ ತಾಲೂಕಿಂದ ಹೆಣ್ಮಕ್ಳು, ಗಂಡ್ಮಕ್ಳು, ಚಿಕ್ಕ ಚಿಕ್ಕ ಮಕ್ಕಳು ಎಲ್ಲರೂ ಬಂದು ಭಾಗವಹಿಸ್ತಾ ಇದ್ದಾರೆ. ಇದು ನಮ್ಮ ಕರ್ನಾಟಕ ಕ್ರೀಡಾಪಟುಗಳಿಗೆ, ಈ ಸ್ಪೆಷಲಿ ಬಾಕ್ಸಿಂಗ್ ಕ್ರೀಡಾಪಟುಗಳಿಗೆ ಒಂದು ವೇದಿಕೆಯನ್ನು ಕ್ರಿಯೇಟ್ ಆಯೋಜಿಸ್ಕೊಡ್ಬೇಕು ಅಂತ ಒಂದು ನಮ್ಮ ಉದ್ದೇಶ. ಸೊ ಆ ಆ ಕಾನ್ಸೆಪ್ಟಲ್ಲಿ ಇಲ್ಲಿರೋ ಲೋಕಲ್ ಎಲ್ಲರೂ ಬಂದು ನಮ್ಗೆ ಪ್ರೋತ್ಸಾಹ ನೀಡಿ ನಮಗೆ ಈ ಥರ ವೇದಿಕೆ ರೆಡಿ ಮಾಡ್ಕೊಳ್ಳೋಕ್ಕೆ ಒಂದು ಆಯೋಜಿಸ್ಕೊಳ್ಳೋಕ್ಕೆ ಒಂದು ಇದು ಮಾಡಿ.
Well fought, boxers.
ಯಾವ್ಯಾವ Category ಇದೆ?
ಸೊ ಇದರಲ್ಲಿ sub Junior, junior, senior ಇದೆಲ್ಲ ಕ್ಯಾಟಗರಿನೂ ಇದೆ.
The winner is in. It's a unanimous decision.
ಇದರಲ್ಲಿ ಸ್ಪೆಷಲ್ ಆಗಿ ಕಬ್ ಅಂತ ಒಂದು ಕ್ಯಾಟಗರಿಯನ್ನು ಐದು ಸ ಐದು ವರ್ಷದಿಂದ ಏಳು ವರ್ಷ, ಏಳು ವರ್ಷದ ಹತ್ತು ವರ್ಷ, ಹತ್ತು ವರ್ಷದ ಹನ್ನೊಂದು ವರ್ಷ ಈ ಥರ ಬಂದ್ಬಿಟ್ಟು ಅವ್ರನ್ನ ಬರೋ ಪೀಳಿಗೆಗೆ ಬಾಕ್ಸರ್ಗಳನ್ನ ಎಲ್ಲ ಜಾಗದಲ್ಲಿ ಪ್ರೊಡ್ಯೂಸ್ ಮಾಡ್ಬೇಕು ಅನ್ನೋದು ಕಾರಣಕ್ಕೋಸ್ಕರ ಆ ಕಬ್ ಬಾಕ್ಸಿಂಗ್ ಅಂತ ಒಂದನ್ನು ಮಾಡ್ತಾಯಿದ್ವಿ.
Winner is in red corner.
Preparation for the next events like sub junior, junior, senior, elite, men, youth, S A ಈ ಥರ ತುಂಬ ತುಂಬ ಇದು ಡಿಫ್ರೆಂಟ್ ಇದರಲ್ಲಿ ಬರೋ ಥರ ಮಾಡೋಣ ಅಂತ ಒಂದು
ಎಷ್ಟು ಜಿಲ್ಲೆಗಳಿಂದ ಬಂದಿದ್ದಾರೆ?
Boxers for the next bout, please report your corners.
ಒಂದು ಹನ್ನೊಂದು ಹನ್ನೆರಡು ಜಿಲ್ಲೆಯಿಂದ ಬಂದಿದ್ದಾರೆ sir.
Bout number nine, weight category six, please ready.
yes sir.
ಎಲ್ಲ ಕಡೆಯಿಂದಲೂ ನಮಗೆ ಪ್ರೋತ್ಸಾಹ ಸಿಕ್ಕಿದೆ.
ಮಹಿಳಾ ಬಾಕ್ಸರ್ಸ್ ಬಂದಿದ್ದಾರೆ.
The next bout will be
ಮಹಿಳಾ ಬಾಕ್ಸರ್ಸು ಬಂದಿದ್ದಾರೆ. ಇತ್ತೀಚೆಗೆ ಮೊನ್ನೆ ನಡೆದ ಮೋದಿಜಿಯವರ ನೇತೃತ್ವದಲ್ಲಿ ನಡೆದ ಒಂದು ಖೇಲೋ India ಈವೆಂಟಲ್ಲಿ ನಮ್ಮ ಕರ್ನಾಟಕಕ್ಕೆ ಎರಡು, ಒಂದು ಕಂಚು, ಒಂದು ಸಿಲ್ವರ್ medal ಬಂದಿದೆ.
bout number ten. Boxers, please, please get ready. Ashutosh Saroji, K B C, in red corner versus Abhishek D, T C N A, in blue corner.
ಅದರಲ್ಲಿ ನಮ್ಮ ಕಡೆಯಿಂದ, ನಮ್ಮ Mangaluru Udupi ಕಡೆಯಿಂದ ಒಂದು ಹೆಣ್ಮಗು ನ್ಯಾಷನಲ್ಸಲ್ಲಿ ಕಂಚಿನ ಪದಕನು, ಇನ್ನೊಂದು ಖೇಲೋ ಇಂಡಿಯಾ ಇದರಲ್ಲಿ ಬಂದ್ಬಿಟ್ಟು ಕಂಚಿನ ಪದಕ ಗೆದ್ದು ನಿನ್ನೆ ನಮ್ಮ ಕರ್ನಾಟಕಕ್ಕೆ ಒಂದು ಕೀರ್ತಿ ತಂದಿದ್ದಾರೆ.
Boxers for the next bout. Current bout, weight category sixty to sixty-three kilograms.
ನಾವು ಈ ಥರ ಈ ಈ ಬಾಕ್ಸರ್ನ ಬಾಕ್ಸಿಂಗ್ ಈವೆಂಟ್ನ ನಾವು ಇಂಡೋರಲ್ಲಿ ಮಾಡೋದ್ರಿಂದ ಯಾರಿಗೂ ಇಲ್ಲಿ ಏನು ನಡೀತಾ ಇದೆ ಅಂತ ಒಂದು ಅರ್ಥ ಆಗ್ತಾ ಇಲ್ಲ.
Ranjit, Titan Boxing, please raise your hand. Ranjit. Asim, representing white corner boxing, in blue corner, please raise your hand.
so ಈ ಥರ ಹಲವಾರೇ ನಾವು ಔಟ್ಡೋರಲ್ಲಿ ಈ ಥರ Event ಮಾಡಿದ್ರೆ ಪಬ್ಲಿಕ್ಕಿಗೆ ಗೊತ್ತಾಗುತ್ತೆ ಬಾಕ್ಸಿಂಗ್ ಅಂದರೆ ಏನು, ಹೆಣ್ಮಕ್ಳಿಗೆ ನಾವು ಹೆಂಗೊಂದು ಇದನ್ನು ನಾವು ತಲುಪಿಸ್ಬೋದು, ಈ ಯಾರೇ ಬಂದ್ರೂ ಒಂದು ಒಬ್ಬರು ಹೊಡಿಯೋಕ್ಕೆ ಬಂದರೆ ಅದನ್ನ ನಾವು ಹೆಂಗೆ ಮಾ ಕಾಪಾಡ್ಬೋದು, ಸೈಕಾಲಜಿಕಲಿ ಇದು ಮಾಡ್ಕೋಬೋದು, ಅವರು ಒಂದು ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿದ್ರೆ ಅವ್ರನ್ನ ಹೆಂಗೆ ಇದು ಮಾಡ್ಕೋಬೋದು ಅಂತ ಒಂದು ಒಂದು ಇದನ್ನು ಕಲಿಸ್ಕೊಡೋಕ್ಕೆ ನಮ್ಮ ವೇದಿಕೆನ ಒಂದು ಸ್ವಲ್ಪ ಇನ್ನೂ ಸ್ವಲ್ಪ ಗಟ್ಟಿ ಮಾಡ್ಕೊಂಡು ಇನ್ನೂ ಹಲವಾರು ಕಡೆ ಈ ಥರ ಈವೆಂಟ್ನ ಮಾಡೋಕ್ಕೆ ಸರ್ಕಾರ ನಮಗೆ ಒಳ್ಳೆಯ ಪ್ರೋತ್ಸಾಹ ಸಿಗುತ್ತೆ, ಸಿಗಬೇಕು ಅಂತ.
Round one.
ಇದು ಹೇಳ್ಬೇಕಂದ್ರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಬಾಕ್ಸಿಂಗ್ ಅನ್ನೋದನ್ನ ಬೇರೆ ಸ್ಟೇಟ್ನವ್ರಿಗೆ ಬೇರೆ ಸ್ಟೇಟ್ನವ್ರನ್ನ ತಂದು ಆಡಿಸೋ ಮಟ್ಟಕ್ಕೆ ಬೆಳೆದಿತ್ತು. ಇಲ್ಲ, ಈಗ ಈಗ ನಮ್ಮ ಕರ್ನಾಟಕ ಅಮೆಚೂರ್ ಅಮೆಚೂರ್ ಬಾಕ್ಸಿಂಗ್ ಫೆಡರೇಷನ್ ಇದೆಯಲ್ಲ, ಅಸೋಸಿಯೇಷನು, ಇವರು ತುಂಬಾ ಕಷ್ಟಪಟ್ಟು ಕೋರ್ಟ್ಗೂ ಲೆವೆಲ್ಗೆ ಹೋಗಿ ಇದನ್ನು ಗೆದ್ದುಕೊಂಡು ಅವರು ಏನನ್ನು ಪ್ರೂಫ್ ಮಾಡಿ ಮಾಡ್ತಾಯಿದ್ದಾರೆ.
ಬಾಕ್ಸಿಂಗ್ ಅಸೋಸಿಯೇಷನ್.
ನಮ್ಮ ಸಾರ್ ಹೇಳಿದ್ರು ಆವಾಗಲೇ, ಸ್ಪೋರ್ಟ್ಸ್ ಮ್ಯಾನ್ಗಳಿಗೆ ಮಾತ್ರ ಮೋಸ ಮೋಸ ಮಾಡಬಾರ್ದು ಅಂತ ದಯವಿಟ್ಟು ಎಲ್ಲರೂ ಕೈ ಮುಗಿದು ಕೇಳ್ಕೊಳ್ತೀನಿ. ಕ್ರೀಡಾಪಟುಗಳನ್ನ ಹೆಚ್ಚಿಸಿ ಇದೇ ಕ್ರೀಡೆಯನ್ನು ಮತ್ತು ನಮ್ಮ ಗ್ರಾಮೀಣ ಅಭಿವೃದ್ಧಿಯಲ್ಲಿ, ಗ್ರಾಮೀಣ ಬಾ ಭಾಗದಲ್ಲಿ ಮಕ್ಕಳೆಲ್ಲ ಕ್ರೀಡಾಪಟುಗಳಾಗಿ ನಾನು ನಮ್ಮ ಸ್ಟೇಟ್ ಲೆವೆಲ್ಗೆ ಬೆಳಿಬೇಕಂತ ಆಸೆ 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 ಪಡ್ತಾ ಇದ್ದೀವಿ ನಾವು. ಅದೇ ರೀತಿ ನಾನು ಹೇಳ್ಬೇಕಂತ ಇವತ್ತಿನ ದಿವಸ ಈ ಮಟ್ಟಕ್ಕೆ ನಮಗೆ ನಮ್ಮ ಸತೀಶ್ ರೆಡ್ಡಿ ಶಾಸಕರಾದ ಬೊಮ್ಮ ಬೊಮ್ಮನಹಳ್ಳಿ ಕ್ಷೇತ್ರ ಶಾಸಕರಾದ ಸತೀಶ್ ರೆಡ್ಡಿ ಅವರು ತುಂಬಾ ತುಂಬ ಹೆಲ್ಪ್ ಮಾಡಿದ್ದಾರೆ. ಮತ್ತು ನಮ್ಮ ಎಮ್ ಎಲ್ ಸಿ ಗೋಪಿನಾಥ್ ರೆಡ್ಡಿಯವರು, ನಮ್ಮ ಕುಪೇಂದ್ರ ರೆಡ್ಡಿಯವರು, ವಾಸುದೇವ್ ರೆಡ್ಡಿಯವರು ಎಲ್ಲರೂ ಭಾಳ ಸಹಕರಿಸಿದ್ದಾರೆ. ಏನಕ್ಕೆ ಅಂದರೆ ಮಕ್ಕಳು ಸ್ಪೋರ್ಟ್ಸಲ್ಲಿ ಬೆಳಿಬೇಕು. ಯಾಕಂದರೆ ಇವತ್ತಿನ ದಿವಸ ಎಲ್ಲ ಮಕ್ಕಳು ಎಲ್ಲ ತಾಯಂದು ತಂದೆ ತಾಯಿ ಗೊತ್ತಿರಬೇಕು. ಮಕ್ಕಳು ಬೈದರೆ ಮನೆ ಬಿಟ್ಟು ಓಡೋಗ್ತಾರೆ, ಒಂದು ಏಟು ಚ ಮಾರ್ಕ್ಸ್ ತೆಗ್ದಿಲ್ಲ ಹೊಡೆದ್ರೆ ಸೂಸೈಡ್ ಮಾಡ್ಕೊಳ್ತಾರೆ. ಅವ್ರ ಸೆಲ್ಫ್ ಕಾನ್ಫಿಡೆನ್ಸ್ ಬರಬೇಕು ಅಂದರೆ ಇವತ್ತಿನ ದಿವಸ ಸ್ಪೋರ್ಟ್ಸಲ್ಲಿ ಇರ್ಬೇಕು ಮಕ್ಕಳನ್ನ. ಎಲ್ಲ ತಂದೆ ತಾಯಿ ಕೇಳ್ಕೊಳ್ತೀನಿ, ಗ್ರಾಮೀಣ ಭಾಗದಲ್ಲಾಗಲಿ ಮತ್ತು ನಮ್ಮ ನಗರ ಪ್ರದೇಶದಲ್ಲಾಗಲಿ ಮಕ್ಕಳನ್ನ ಸ್ಪೋರ್ಟ್ಸಲ್ಲಿ ಬಿಡಿ. ಈ ಫೈವ್ ಎಲಿಮೆಂಟ್ಸ್ ಅಂತಾರೆ ಏನು, ಈ ಪಂಚಭೂತಗಳಲ್ಲಿ ಯಾವತ್ತು ಬಿಡ್ತೀವೋ ಮಕ್ಕಳನ್ನ, ಗಾಳಿ, ಬೆಳಕು, ಮಳೆ, ಈ ಇದರಲ್ಲಿ ಯಾವ ಬೆಳೀತಾರೆ ಇವ್ರು ಏನು ಬೇಕಾದರೂ ಫೇಸ್ ಮಾಡ್ತಾರೆ. ಅವ್ರನ್ನ ಅವರಾಗಿ ಕಾಪಾಡ್ಕೊಂಡು ಆಗಿಲ್ಲ ಅಂದರೆ ಎಷ್ಟು ಹೋದ್ರು ಅಷ್ಟೇ, ಎಷ್ಟು ದುಡ್ಡ್ರೂ ವೇಸ್ಟೇ ಅಂತ ನನ್ನ ನನ್ನ ಅನಿಸಿಕೆ. ಮಕ್ಕಳನ್ನ ಬೆಳೆಸಿ, ಸ್ಪೋರ್ಟ್ಸಲ್ಲಿ ಬೆಳೆಸಿ, ಕ್ರೀಡಾಪಟುಗಳಾಗಿ ಮಾಡಿ. ವಿದ್ಯೆ ತಾನು ತಾನಾಗೇ ಬರುತ್ತೆ. ಅವ್ರು ಮೆಂಟಲಿ ಫಿ ಮೆಂಟಲಿ ಸ್ಟ್ರಾಂಗ್ ಆಗ್ತಾರೆ ಮತ್ತು ಫಿಸಿಕಲಿ ಸ್ಟ್ರಾಂಗ್ ಆಗ್ತಾರೆ. ಇವೆರಡೂ ಇದ್ದ ಜಾಗದಲ್ಲಿ ಜಯ ಅವ್ರದ್ದೇ ಅಂತ ನಾನು ನಂಬ್ತಾ ಇದ್ದೀನಿ. ದಯವಿಟ್ಟು ಇವತ್ತು ಈ ಲೆವೆಲ್ಗೆ ನಮ್ಮ ಕರ್ನಾಟಕದಲ್ಲಿ ಕರ್ನಾಟಕನ ಈ ಲೆವೆಲ್ ತಂದು ಆಡಿಸ್ತಾ ಇರೋ ನಮ್ಮ Rajkumar ಅವ್ರಿಗೆ ಮತ್ತು ನಮ್ಮ ಮಾಜಿ Rajkumar ಸಂಗಡಿಗರಿಗೆ ನಾನು ಭಾಳ ಹೃದಯಪೂರ್ವಕ ವಂದನೆಗಳು ಹೇಳ್ತೀನಿ.
Boxers for the next bout. Weight category forty-eight to fifty kilograms. Bout number twenty-one, Shobha, the School of Martial Arts in red color, red corner versus Ramya I B C in blue corner.
ನಾನು ನಮ್ಮ ಲ ಕಡೆಯದಾಗಿ ಕೇಳ್ಕೊಳ್ಳೋದು ಒಂದೇ, ಏನಪ್ಪ ನಮ್ಗೆ ಇದರಲ್ಲಿ ಇಂಟ್ರೆಸ್ಟ್ ಅಂದರೆ ಈ ಥರ ಸ್ಪೋರ್ಟ್ಸ್ ಮಕ್ಕಳಲ್ಲಿದ್ದಾರಲ್ಲ ಇವ್ರನ್ನ ಯಾವ್ದಾದ್ರು ಒಂದು ಲೆವೆಲ್ ತರಬೇಕು ಅಂತ ನಮ್ಗೆ ಆಸೆ ಇತ್ತು.
Boxers, please report to your corner. This will be the next bout.
ಬಟ್ ಭಾಳ ಜನ ಪೊಲಿಟಿಷಿಯನ್ಸ್ ಇದಕ್ಕೆ ಎಂಟ್ರಿ ಆಗಿ ಹೆಸರುಗಳೆಲ್ಲ ಬೇಡ, ಭಾಳ ಅನ್ಯಾಯ ಮಾಡಿದ್ದಾರೆ. ಆದರೆ ತಮ್ಮ ಮಕ್ಕಳೇ ಈ ಥರ ಇದ್ದಿದ್ರೆ ಅವ್ರು ಮಾಡೋರಾ? ಈ ಬಿಲೋ ಪಾವರ್ಟಿ ಲೆಕ್ ಇದ್ದಾರೆ ಮಕ್ಕಳು ಅಂದ್ಬಿಟ್ಟು ಇವ್ರನ್ನ ಇಷ್ಟು ಕೀಳು ಮಟ್ಟಕ್ಕೆ ನಡ್ಸ್ಕೊಳ್ಳೋದು ಒಳ್ಳೇದಲ್ಲ. ಇದನ್ನ ದಯವಿಟ್ಟು ಇಲ್ಲಿಗೆ ನಿಲ್ಲಿಸಿ. ಮುಂದಕ್ಕೆ ಮಕ್ಳು ಯಾರೇ ಆಗಲಿ, ಅದು ನಿಮ್ಮ ಮಕ್ಕಳಾಗಲಿ ಇನ್ನೊಬ್ಬರ ಮಕ್ಕಳಾಗಲಿ, ಬೆಳೆಯೋರನ್ನ ಈ ಕ್ರೀಡಾಪಟುಗಳಾಗಿ ಬೆಳ್ಸಕ್ಕೆ ಬಿಡಿ ಅಂತ ಹೇಳ್ತಾ.